ಪಾಲ್ಗೊಂಡಿರ್ತಕ್ಕಂಥ ಪುಣ್ಯಾತ್ಮರೇ, ಇದೊಂದು ಕಡಿ ಚಾನ್ಸ್ ಅದ ನಮಗೆಲ್ಲ.
ಹೆಂಗ್ರಿಪ್ಪ ಕಡಿ ಚಾನ್ಸ್?
ಮತ್ತೊಮ್ಮೆ ನಾವು ಮನುಷ್ಯರಾಗಿ ಹುಟ್ಟಿ ಬರ್ತೀವಿ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ.
ಇಲ್ಲ.
ಅದಕ್ಕೆ ನಿಜಗುಣರು ಬಹಳ ಸುಂದರವಾಗಿ ನಮಗೆಲ್ಲ ಒತ್ತಿ ಒತ್ತಿ ಹೇಳ್ಯಾರ.
ಏನು ತಂದ್ರಿಪ್ಪ?
ತಳುವದೇ ಮಾಳ್ಪುದಾವುದು ಭವಹರಣ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ.
ತಾತ್ಕಾಲವಾಗಿ ನಿನ್ನ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಅಂತ ಕೇಳಿದ್ರೆ, ಹುಟ್ಟು ಸಾವುಗಳ ಕೊಂಡೆಯಿಂದ ಬಿಡುಗಡೆ ಆಗಲಿಕ್ಕೆ ಇದೊಂದು ಕೊನೆ ಚಾನ್ಸ್ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಿಪ್ಪ.
ಯಾಕ ಕೊನೆ ಚಾನ್ಸ್ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ನಿನ್ನ ಬದುಕು ಹೇಗೈತಿ, ನಿನ್ನ ಜೀವನ ಹೇಗೈತಿ ಅಂತ ಕೇಳಿದ್ರ,
ಹೆಂಗದರಿಪ್ಪ?
ಈ ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ, ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ.
ಹಾ ಹಾ. ಹೌದ್ರಿಪ್ಪ.
ಗಾಳ್ಯಾಗ ಹಚ್ಚಿಟ್ಟಿರ್ತಕ್ಕಂಥ ದೀಪ ಯಾವಾಗ ಆರ್ತತಿ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ.
ಹಂಗ ನಮ್ಮದು ಕೂಡ ಈ ಜೀವ ಎಂಬ ಜ್ಯೋತಿ ಯಾವಾಗ ಆರ್ತತಿ ಅನ್ನೋದು ಗೊತ್ತಿಲ್ಲ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಆವಿಷ್ಯದ ಎಣ್ಣೆ ತೀರುವ ಮುನ್ನ, ದೇಹ ಎಂಬ ಪಣತಿ ಒಡೆಯುವ ಮುನ್ನ, ಜೀವ ಎಂಬ ಜ್ಯೋತಿ ಆರುವ ಮುನ್ನ ಭಜಿಸು ಭಜಿಸು ಭಗವಂತನನ್ನ ಭಜಿಸು ಅಂತ ಹೇಳ್ಯಾರ.
ಹೌದು, ಹೌದು ಹೌದು, ಹೇಳ್ಯಾರಿಪ್ಪ.
ಅಂತ ಭಗವಂತ ನಾನು ಬೆಳಗಿನಿಡದ ನೋಡ್ತಾ ಇದ್ದೀನಿ ಪುಣ್ಯಾತ್ಮರಿ ಇಲ್ಲಿ.
ಹೌದು.
ಆ ಭಗವಂತನ ಮೇಲೆ ಎಂತ ಶ್ರದ್ಧೆ, ನಂಬಿಕೆ, ವಿಶ್ವಾಸ ನಿಮ್ದೆಲ್ಲರದು. ಬಸಳಿಗುಂದಿ ಗ್ರಾಮಕ್ಕೆ ತನ್ನದೇ ಆಗಿರತಕ್ಕಂಥ ಒಂದು ಚಾರಿತ್ರ್ಯ ಇದೆ.
ಏನದರಿಪ್ಪ ಚಾರಿತ್ರೆ?
ಒಂದು ಕೀರ್ತಿಯನ್ನ, ನಿಮ್ಮೂರಿನ ಮಹಿಮೆ, ನಿಮ್ಮೂರಿನ ಸಂಸ್ಕಾರ ಸಂಸ್ಕೃತಿಯನ್ನ ಕಂಡು ನಾನು ಪುಣ್ಯಾತ್ಮರಿ ನಿಮ್ಮೂರಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಬಂದೇವ್ರಿಪ್ಪ.
ಆ ಕಾರ್ಯಕ್ರಮನ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ನಿಮಗೆ ಎಷ್ಟು ಹಿಡಿಸದ ಅಷ್ಟನ್ನ ಆಲಿಸ್ಕೋರಿ.
ಹೌದು.
ಅಕಸ್ಮಾತ್ ನಿಮಗೆ ಹಿಡಿಸಲಾರದ ವಿಷಯಗಳನ್ನ ನೀವು ತಲೆಯಾಗ ತಗೊಳಕ್ ಹೋಗ್ಬೇಡ್ರಿ, ಅವು ಬಿಟ್ಟು ಬಿಡ್ರಿ.
ಹೌದು,
ನಿಮ್ ಬದುಕಿಗೆ ಎಷ್ಟು ಉಪಯೋಗ ಆಗ್ತಾವ ಅಷ್ಟನ್ನ ನಿಮ್ ಬದುಕಿನೊಳಗೆ ಅಳವಡಿಸಿಕೊಂಡದ್ದಾದ್ರ ಇವತ್ತು ನಮ್ಮ ಆವಿಷ್ಯದಾಗ ಮತ್ತು ನಿಮ್ಮ ಆವಿಷ್ಯದಾಗ ಹೋಗಿರ್ತಕ್ಕಂಥ ದಿವಸ ಸಾರ್ಥಕತೆ ಪಡಿತೈತೆ ತಿಳ್ಕೊಂಡು ನಿಮಗೆಲ್ಲ ಮತ್ತೊಮ್ಮೆ ಭಕ್ತಿಯಿಂದ ಕೈ ಮುಗಿದು ಹೇಳ್ತಾನೆ ಪುಣ್ಯಾತ್ಮರೇ.
ಹೌದು, ಹೌದು ಹೌದ್ರಿಪ್ಪ.
ಅದಕ್ಕೆ ಪಾಲ್ಗೊಂಡಿರ್ತಕ್ಕಂಥ ಈ ಊರಿನ ಎಲ್ಲ ಗುರು ಹಿರಿಯರಲ್ಲಿ, ತಾಯಂದಿರಲ್ಲಿ, ಈ ದೇವಸ್ಥಾನದ ಪೂಜಾರಿ ಬಂಧುಗಳಲ್ಲಿ, ಗುರು ಹಿರಿಯರಲ್ಲಿ ನಿಮಗೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅನಂತನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ಈ ಇಬ್ಬರು ಯೂಟ್ಯೂಬ್ ಚಾನೆಲ್ದವರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ.
ಹೇಳುತ್ತಾ ಹೌದ್ರಿಪ್ಪ.
ಬಂಧುಗಳೇ, ಬಹಳ ಸುಂದರವಾಗಿರತಕ್ಕಂಥ ಪರ್ವದೊಳಗೆ ನಾವೆಲ್ಲ ಇದ್ದೀವಿ.
ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳ್ರಿ, ಹಾನಿ ಮಾಡಿಕೊಳ್ಳಬೇಡ್ರಿ ಅಂತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತಕ್ಕಂಥ ಮಾತನ್ನು ಕೂಡ ಬರೀತಾರೆ.
ಬರಿತಾರ್ರಿಪ್ಪ.
ಅಪರೂಪವಾಗಿರ್ತಕ್ಕಂಥ ಈ ಪ್ರಕೃತಿ ದೇವತೆ ನಮಗೊಂದು ಬದುಕನ್ನು ಕೊಟ್ಟಾಳ.
ಕೊಟ್ಟಾಳ.
ಆ ಕೊಟ್ಟಿರ್ತಕ್ಕಂಥ ಬದುಕನ್ನ ಸಾರ್ಥಕತೆ ಮಾಡ್ಕೋಬೇಕಾಗ್ಯದ.
ಮಾಡ್ಕೋಬೇಕಾಗ್ಯದಪ್ಪ.
ಯಾವಾಗ ಸಾರ್ಥಕತೆ ಆಗ್ತದಂತ ಕೇಳಿದ್ರ,
ಯಾವಾಗ ಆಗ್ತದ್ರಿಪ್ಪ?
ಪ್ರಪಂಚದೊಳಗ ಪುಣ್ಯಾತ್ಮರೇ ನೂರಾರು ಎಕರೆ ಜಮೀನನ್ನು ಗಳಿಸಿದಾಗ ಧನ್ಯ ಅನ್ಬೋದು.
ಹೌದಿಪ್ಪ.
ಕೋಟ್ಯಾಂತರ ಹಣವನ್ನ ಸಂಗ್ರಹಣೆ ಮಾಡಿಟ್ಟಾಗ ಧನ್ಯ ಅನ್ಬೋದು.
ಹೌದು ಹೌದು.
ಆದರೆ ಈ ಜಮೀನು, ಸಂಪತ್ತು, ಹಣ ಕೊನೆಗಳಿಯೊಳಗೆ ನಿನ್ನ ಜೊತೆ ಬರುವುದಿಲ್ಲ. ನಿನ್ ಜೊತೆ ಬರಬೇಕಾಗಿರ್ತಕ್ಕಂಥ ಅತ್ಯಂತ ಪರಮವಾಗಿರ್ತಕ್ಕಂಥ, ಆಗಲೇ ಸಹಕಲಾವಿದರು ಹೇಳ್ಯಾರ, ಕರ್ಮ ತೇರ ಅಚ್ಚ ಕಿಸ್ಮತ್ ತೇರ ದಾಸಿ ನೇತ್ ತೇರ ಸಾಪ್ ಘರ್ಮೇ ಮಥುರ ಕಾಸಿ ಅಂತ.
ಏನು ತಂದ್ರಿಪ್ಪ? ಹೇಳ್ಯಾರಿಪ್ಪ.
ನಿನ್ನ ಕರ್ಮ ಚಲೋ ಬೇಕು.
ಹೌದು.
ನೀನ್ ಮಾಡ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕಂಥ ಈ ಅವಕಾಶವನ್ನು ಸರಿಯಾಗಿ ಬಳಸ್ಕೊಳಕ ಕಲಿಬೇಕು.
ಹೌದು ಹೌದು.
ಎಲ್ಲಿ ಬಳಸಬೇಕು ಅಂತ ಕೇಳಿದ್ರ, ಹರಪೂಜೆಗಾಗಿ ಬಳಸು, ಗುರುಸೇವೆಗಾಗಿ ಬಳಸು, ವರಪುಣ್ಯ ಮಾಡೋದಕ್ಕಾಗಿ ಈ ಶರೀರನ ದಣಿಸು ದಣಿಸು ಅಂತ ಹೇಳ್ಯಾರ.
ಎಲ್ಲಿಗ್ರಿಪ್ಪ? ಹೌದು. ಬಳಸು. ಹೇಳ್ಯಾರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ ಬಹಳ ಮಂದಿ ದಾಸರು ಕೂಡ ಹೇಳ್ಯಾರ, ಎಂತ ಮಾನವ ಜನ್ಮ ಏನು ಕೆಡಿಸಿ ಬಿಟ್ರಪ್ಪಯ್ಯ, ಎಂತ ಮಾನವ ಜನ್ಮ ಏನು ಕೊಟ್ಟಿದ್ರೆ ಸಿಕ್ಕಿತ್ರಪ್ಪಯ್ಯ.
ಏನು ತಂದ್ರಿಪ್ಪ? ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ ಬಹಳ ಜನ ಯುವಕರೆಲ್ಲ ಕೂಡ್ಕೊಂಡಿರಿ.
ಕೂಡ್ಯಾರಿಪ್ಪ.
ದಯವಿಟ್ಟು ನಾನೊಬ್ಬ ಸಣ್ಣವನಾಗಿ ನಿಮಗೆ ಮತ್ತೊಮ್ಮೆ ವಿನಂತಿ ಪೂರ್ವಕ ಹೇಳ್ತೇನೆ, ಶಾಂತತೆ ಎಷ್ಟು ಕಾಪಾಡ್ತೀರಿ ಅಷ್ಟು ಕಾರ್ಯಕ್ರಮ ಮೆರಗು ಬರ್ತದ.
ಹೌದ್ರಿ. ಬರ್ತದ.
ಅದಕ್ಕೆ ಬಂಧುಗಳೇ, ನಾನು ವಿಶೇಷವಾಗಿ ಎಲ್ಲಿ ಪ್ರೀತಿ ಇರ್ತದ, ಎಲ್ಲಿ ಭಕ್ತಿ ಇರ್ತದ ಅಲ್ಲಿ ಕಾರ್ಯಕ್ರಮ ಮಾಡಬೇಕು ಆಪೇಕ್ಷೆ ಉಳ್ತಕ್ಕಂಥವ್ರು ನಾವು.
ಹೌದು.
ಅದಕ್ಕ ಅದನ್ನ ತಾವೆಲ್ಲ ಸದುಪಯೋಗ ಪಡ್ಕೋರಿ. ನಾವೆಲ್ಲ ಬಂದವರು ಪುಣ್ಯಾತ್ಮರೇ, ನಿಮ್ಕಿಂತ ಬಲ್ಲವರು ಶಾಣ್ಯರಂತ ನಾನು ಬಂದಿಲ್ಲ.
ಹೌದು ಹೌದು.
ಏನೋ ಭಗವಂತ ಇವತ್ತೊಂದು ರಾತ್ರಿ 5-6 ತಾಸು ನಮಗೆ ಅವಕಾಶ ಕೊಟ್ಟನ.
ಕೊಟ್ಟಾರ.
ನಾವು ನೀವು ಕೂಡ ಕರೆಸಿದ್ದನ ಪಾತ್ರಕ್ಕೆ ಕೃಪೆಗೆ ಪಾತ್ರ ಆದೇವು ಅಂದ್ರ ನಮ್ಮ ಜಾತ್ರೆ ಪುಣ್ಯಾತ್ಮರ ಸಾರ್ಥಕತೆ ಪಡೀತದ.
ಪಡಿತದ.
ಇರ್ಲಿಲ್ಲ ಅಂದ್ರ ಮನ್ಯಾಗ ರೊಕ್ಕ ಅದಾವ ತಂದು ಕಿಶಾನ್ ರೊಕ್ಕ ಖರ್ಚು ಮಾಡಿ ಮೈಯಾನ ಸೊಕ್ಕಲ್ಲ ಆಗೋತಕ್ಕ. ಅದಕ್ಕೆ ಬಲ್ಲವ್ರು ಹೇಳು, ಕಿಶಾನ್ ರೊಕ್ಕ ಮೈಯಾನ ಸೊಕ್ಕ ಹೋಗುತ್ತಾನ ನಮ್ಮದ್ಗೆ ತಿಳಿದಿಲ್ಲಪ್ಪ ಹಿರಿಯರ ಮಾತ ತಿಳ್ಕೊಂಡು ಹೇಳ್ತಾರೋ.
ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, ನಾಳೆ ಭವ್ಯ ಭಾರತದ ವಾರಸುದಾರರು ನೀವೆಲ್ಲ ಯುವಕರು. ನಾನು 50 ವರ್ಷ ದಾಟಿದ್ರೆ ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ 100 ವರ್ಷ ಯಾರು ಬದುಕ್ತಾರೋ ಅನ್ನೋ ಗ್ಯಾರಂಟಿ ಇಲ್ಲ. ಈ 50 ವರ್ಷ ಒಳಗಿನ ಕಂಪನಿ ಏನಾದ್ರೆ ನೀವೆಲ್ಲ ನಾಳೆ ಈ ಮನೆ ವಾರಸುದಾರರು, ಬಸುಳಿಗುಂದಿ ಗ್ರಾಮದ ವಾರಸುದಾರರು, ಭಾರತ ಮಾತೆ ವಾರಸುದಾರರು. ದೇಶ ಹೇಗೆ ಕಟ್ಟಬೇಕು, ಮನೆಯನ್ನು ಹೇಗೆ ಕಟ್ಟಬೇಕು, ನಮ್ಮ ಗ್ರಾಮವನ್ನು ಯಾವ ರೀತಿ ಉನ್ನತಿ ಮಾಡಬೇಕಂತ ಚಿಂತನೆಗೆ ಬರ್ತಕ್ಕಂಥ ಯುವಕರ ಕರ್ತವ್ಯ ಅದು. ಅದನ್ನು ತಾವೆಲ್ಲ ಗಮನ ಇಟ್ಕೋರಿ. ಯುವಕರು ಶಕ್ತಿ ಬಂದದ ಎದಕ್ಕಾತಕ್ಕಂದ್ರೆ ಪುಣ್ಯಾತ್ಮರು ಉಂಡುಟ್ಟು ಮಜಾ ಮಾಡ್ಲಿಕ್ಕೆ ಬಂದದಲ್ಲ ಆ ವಿಷಯ ಇದು.
ಹೌದು ಹೌದು.
ಅದಕ್ಕೆ ಬಳಸಲಿಕ್ಕೆ ಕಲೀರಿ ಅಂತಕ್ಕಂಥ ಮಾತನ್ನ ತಮಗೆಲ್ಲ ಭಕ್ತಿಪೂರ್ವಕವಾಗಿ ಮತ್ತೊಮ್ಮೆ ಹೇಳಿ ಪುಣ್ಯಾತ್ಮರೇ, ಹರಿತಾರ ಹೂಗಳನ್ನ ಭಗವಂತನ ಸೇವಕ ಹರಿದಿಟ್ಟ.
ಹೇಳುತ್ತಾ ಹೌದು.
ಅದಕ್ಕೆ ಪುಣ್ಯಾತ್ಮರೇ ಬೇಡ್ಕೊ ತನ್ನ ಸಾಧಕ ತನ್ನ ಗುರುವಿಗೆ ಕೈ ಮುಗಿದು, ನನ್ನ ಕೈ ಬಿಡಬೇಡ, ನನ್ನ ಕೈ ಬಿಡಬೇಡ.
ಏನು ತಂದ್ರಿಪ್ಪ? ಹೌದು ಹೌದು.
ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಸಂದರ್ಭ ನೆನಪಿಗೆ ತಂದು ಕೊಡ್ತನು.
ಹೌದು ಹೌದು.
ಬಹುತೇಕ ಪುಣ್ಯಾತ್ಮರೇ ಕೋತಿಗಳೆಲ್ಲ ಕಲ್ಲು ತಂದು ಶ್ರೀರಾಮ ಅಂತ ಬರೀತಿದ್ದು, ಒಗಿತಿದ್ರು, ತೇಲ್ತಿತ್ತು.
ಹೌದು ಹೌದು.
ಒಗಿತಿದ್ರು ತೇಲ್ತಿತ್ತು. ಪ್ರಭು ರಾಮಚಂದ್ರ ಬಂದು ನಿಂತುಕೊಂಡು ನೋಡಿದಾಗ ಇವರೆಲ್ಲ ಕಲ್ಲ ಹೆಸರು ಬರೆದು ಒಗದಾರ ತೇಲಾಕತ್ತೈತಿ.
ನೋಡಿದಾಗ ಹಾ.
ನಾನು ಒಂದು ಸ್ವಲ್ಪ ಬರೆದು ಒಗಿಬೇಕ ತಿಳ್ಕೊಂಡು ಶ್ರೀರಾಮ ಅಂತ ಬರೆದು ಕಲ್ಲು ಒಗದ್ರು.
ಹೌದು ಹೌದು.
ಆ ಕಲ್ಲ ಮುಳುಗಿತ್ತು.
ಯಾಕ್ರಿಪ್ಪ?
ಸ್ವಲ್ಪ ನಾಚಿಕಾಯ್ತು ಪ್ರಭು ರಾಮಚಂದ್ರಿಗೆ.
ಆಗ್ತದ.
ಅವಾಗ ಬಂಧುಗಳೇ, ಆಂಜನೇಯ ಪವನ ಪುತ್ರ ವಾಯು ಸುತ್ತ ದುಃಖ ಮಾಡ್ಲಿಕ್ಕತ್ತ, ಅಳಲಿಕ್ಕತ್ತ.
ಹೌದು ಹೌದು.
ಅವಾಗ ಪ್ರಭು ರಾಮಚಂದ್ರ ಕೇಳ್ತಾರೆ, ಯಾಕೆ ಅಳಾಕತ್ತಿದಿ, ದುಃಖ ಏನ್ ಆತ, ನಿನಗ ಕಾರಣ ಏನತ್ತ? ಅವಾಗ ಹನುಮಂತ ಇಷ್ಟು ಸುಂದರವಾದಂತ ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ?
ಯಪ್ಪ, ನನಗೆ ಯಾಕೆ ದುಃಖ ಆಗಾಕತ್ತೈತೆ ಅಂತ ಕೇಳಿದ್ರೆ, ಈ ಜಗತ್ತಿನ್ಯಾಗ ನೀ ಕೈ ಹಿಡದೆ ಜಗತ್ತು ತೇಲಾಕತ್ತದ, ನಿನ್ನ ಹೆಸರಿನ ಮೇಲೆ ಜಗತ್ತ ತೇಲಾಕತ್ತದ, ನಿನ್ನ ಹೆಸರಿನ ಮೇಲೆ ನಾಮದ ಮೇಲೆ ಜಗತ್ತ ತೇಲಾಡ್ಲಕತ್ತದ.
ಹಾ ಹಾ. ತೇಲಾಕತ್ತದ. ಹೌದು ಹೌದು.
ನೀನೇ ನಿಂತ ಕೈ ಬಿಟ್ಟಿ ಅಂದ್ರೆ ಈ ಜಗತ್ತು ಮುಣುಗತತಿ, ನೀ ಕೈ ಬಿಡಬೇಡ ಅಂತಕ್ಕಂಥ ವಿನಮ್ರ ಪ್ರಾರ್ಥನೆ ನಿನ್ನ ಪಾದಿಗೆ ನಾನು ಸಲ್ಲಿಸ್ತಾ ಇದ್ದೀನಿ.
ಹೌದು.
ನೀ ಕೈ ಬಿಟ್ಟಿ ಅಂದ್ರೆ ತಿಳ್ಕೊಂಡು ದುಃಖ ಆಗುತ್ತದೆ ಅಂತಕ್ಕಂಥ ಮಾತು ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರು ಭಗವಂತ ಕೈ ಬಿಟ್ಟರೆ ನಾವು ಯಾರೂ ಉಳಿದಿಲ್ಲ.
ಹೇಳ್ತಾರೆ. ಉಳಿದಿಲ್ಲ.
ಅದಕ್ಕೆ ಅವನ ಕೃಪೆಗೆ ಪಾತ್ರ ಆಗೋಣ, ಅವನ ಒಲುಮೆಗೆ ಪಾತ್ರ ಆಗೋಣ. ಭಗವಂತನ ಒಲುಮೆಯನ್ನ ಪಡಲಿಕ್ಕೆ ಬಂದಿರತಕ್ಕಂಥ ಜೀವ ಇದು.
ಹೌದು.
ಅದಕ್ಕೆ ಬಲ್ಲವ್ರು ಹೇಳ್ಯಾರ ಪುಣ್ಯಾತ್ಮರೇ, ಈ ಜೀವ ಶಿವ ಐಕ್ಯ ಆಗುವ ಸಂದರ್ಭ ಅಂತ ಹೇಳ್ತಾರೆ ಈ ಸತ್ಸಂಗಗಳಿಗೆ.
ಹೌದು.
ಅಂತ ಅಪರೂಪವಾಗಿರ್ತಕ್ಕಂಥ ಒಳ್ಳೆ ಕಲಾವಿದರನ್ನು ಕೂಡ ಕರೆಸಿದಿರಿ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಆ ವಿಶೇಷವಾಗಿರ್ತಕ್ಕಂಥ ಈ ಭಾಗದಲ್ಲಿ ಬಹುತೇಕ ಕರ್ನಾಟಕ ಮಹಾರಾಷ್ಟ್ರ ಹೆಸರುವಾಸಿಯಾಗಿರ್ತಕ್ಕಂಥ ಹಳ್ಳೂರಿನ ಕಲಾವಿದರು ನಾವು ಕೂಡ ನಿಮಗೆ ನಮ್ಮ ಮತಿಗೆ ಎಷ್ಟು ಹೊಳಿತದ ಅಷ್ಟು ನಿಮ್ಮ ಪ್ರಪಂಚದಲ್ಲಿ ನಿಮ್ಮ ಬದುಕಿಗೆ ಉಪಯೋಗ ಆಗ್ತಕ್ಕಂಥ ಸಂದರ್ಭವನ್ನು ತಮಗೆ ನಿದರ್ಶನ ಮಾಡಿಕೊಟ್ಟು ನಾವು ನೀವೆಲ್ಲರೂ ಧನ್ಯರಾಗೋಣ ತಿಳ್ಕೊಂಡು ಮತ್ತೊಮ್ಮೆ ತಮಗೆಲ್ಲ ನಮಸ್ಕಾರಗಳನ್ನು ಹೇಳಿ, ಆ ಗುರುವಿನ ಮುಂದೆ ಶಿಷ್ಯ ಯಾವ ರೀತಿ ಹರತಾರ ಹೂಗಳನ್ನು ಹರಿದ ನನ್ನ ಕೈ ಬಿಡಬೇಡ ಅಂತಕ್ಕಂಥ ಪ್ರಾರ್ಥನೆ ಯಾವ ರೀತಿ ಕೇಳ್ತಾನೆ.
ಹೌದು.